ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಾಲಿಗೆ ಮೂಲಕ ಮನುಷ್ಯನ ಜೀವಶಕ್ತಿ ಅಂದರೆ ಮನುಷ್ಯ ಎಷ್ಟು ಗಟ್ಟಿಯಾಗಿದ್ದಾನೆ, ಎಷ್ಟು ಆಯಸ್ಸು ಸಕ್ಷಮವಾಗಿದೆ, ದೇಹದಲ್ಲಿ ಎಷ್ಟು ಆರೋಗ್ಯ ಇದೆ, ಮನುಷ್ಯ ಎಷ್ಟು ಮಟ್ಟಿಗೆ ಜಾಗೃತ ಇದ್ದಾನೆ ಅಂದರೆ ಆ ಬುದ್ಧಿಯನ್ನು ಬಳಸ್ಕೊಳ್ತಕ್ಕಂಥದ್ದಕ್ಕೆ ಆ ದೇಹದಲ್ಲಿ ಆರೋಗ್ಯ ಇದೆ, ಈ ಎಲ್ಲ ಅಂಶಗಳನ್ನು ತಿಳಿತಕ್ಕಂಥದ್ದು ಹೇಗೆ, ಅಥವಾ ಮನುಷ್ಯ ಏನಾದರೂ ಸಾವಿನ ಅಂಚಿಗೆ ತಲುಪಿಟ್ಟಿದ್ದಾನೋ ಎಂಬತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಂದುವರಿಯುವ ಮುಂಚೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಸ್ಮೆಲ್ ತಗೊಳ್ಳೋದು, ಆಯಿಲನ್ನು ದೇಹಕ್ಕೆ ತಲೆಗೆ ಹಚ್ಕೊಳ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಈ ಒಂದು ಪೌಡರನ್ನು ಖರೀದಿ ಮಾಡಿ ಅದರ ಬಳಕೆಯನ್ನು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ಸ್ಥಳಗಳಲ್ಲಿ ಬಳಸ್ಕೋಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಿಡಿಯೋದಲ್ಲಿ ಮುಂದುವರಿಯೋಣ. ಯಾರಿಗೆ ಆಗಲೇ ಮನುಷ್ಯನ ಮಾತು ಎಂಬತಕ್ಕಂಥದ್ದೇನಿದೆ ಅದು ಮನುಷ್ಯನ ಜೀವಿತ ಶಕ್ತಿಯನ್ನು ತಿಳಿಸ್ತಕ್ಕಂಥದ್ದಾಗಿದೆ. ಏಕೆಂದರೆ ಸಂಪೂರ್ಣ ಬ್ರಹ್ಮಾಂಡ ಎಲ್ಲವೂ ಕೂಡ ಎನರ್ಜಿ ಆಗಿದೆ. ಎನರ್ಜಿಯನ್ನು ಕ್ರಿಯೇಟ್ ಮಾಡಲಿಕ್ಕಾಗೋದಿಲ್ಲ ಮತ್ತು ಡಿಸ್ಟ್ರಾಯ್ ಮಾಡಲಿಕ್ಕಾಗೋದಿಲ್ಲ. ಅಂದರೆ energy cannot be created and cannot be destroyed. ಈ ಒಂದು ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಶಾಶ್ವತವಾಗಿರ್ತಕ್ಕಂಥದ್ದು. ಆ ಒಂದು ಶಕ್ತಿಯೇ ಈ ಮನುಷ್ಯನ ಸ್ವರದಲ್ಲಿ ಉತ್ಪನ್ನವಾಗ್ತಕ್ಕಂಥದ್ದು. ಏಕೆಂದರೆ ದೇಹ ಎಂಬತಕ್ಕಂಥದ್ದೇನಿದೆ ಬ್ರಹ್ಮಾಂಡದೊಳಗೆ ಇರ್ತಕ್ಕಂಥದ್ದು, ಬ್ರಹ್ಮಾಂಡದ ರಚನೆ ಬ್ರಹ್ಮಾಂಡದಲ್ಲಿ ಏನಿದೆಯೋ ಅದೇ ಕೂಡ ಮನುಷ್ಯನಲ್ಲಿದೆ. ಯಥಾ ಬ್ರಹ್ಮಾಂಡೇ ತಥಾ ಪಿಂಡೆ. ಹಾಗೆ ಬ್ರಹ್ಮಾಂಡದಲ್ಲಿ ಏನು ಅನಾಹದ ನಾದಗಳಿದೆಯೋ ಅದೇ ನಾದಗಳು ಮನುಷ್ಯನಲ್ಲೂ ಕೂಡ ಇದೆ. ಹಾಗಾಗಿ ಮನುಷ್ಯನ ಜೀವಿತ ಶಕ್ತಿಯನ್ನು ತಿಳಿಸ್ತಕ್ಕಂಥದ್ದು ಮತ್ತು ಆ ಜೀವಕ್ಕೆ ಶಕ್ತಿಯಾಗಿ ಇರ್ತಕ್ಕಂಥದ್ದು ಈ ಸ್ವರವೇ ನಾದವೇ ಆಗಿದೆ. ಈ ನಾದ ಬಳಕೆ ಆಗ್ತಕ್ಕಂಥದ್ದು ಮತ್ತು ಉತ್ಪನ್ನವಾಗ್ತಕ್ಕಂಥದ್ದು ವಿಶುದ್ಧಿ ಚಕ್ರದ ಮೂಲಕ, ವಿಶುದ್ಧಿ ಚಕ್ರದ ತರಂಗಗಳ ಮೂಲಕ. ಆ ಒಂದು ಕಾರಣ ಉತ್ಪತ್ತಿ ಆಗೋದು ನಾಲಿಗೆಯ ಮೂಲಕ. ಏಕೆಂದರೆ ಆ ಒಂದು ವಿಶುದ್ಧಿ ಚಕ್ರದಲ್ಲಿ ಉತ್ಪನ್ನವಾಗ್ತಕ್ಕಂಥ ಸ್ವರಗಳನ್ನು ಈ ಒಂದು ದೇಹದಿಂದ ಹೊರಗಡೆ ಚಲಿಸುವಂತೆ ಮಾಡ್ತಕ್ಕಂಥದ್ದು ವಿಶುದ್ಧಿ ಚಕ್ರದಲ್ಲಿ ಉತ್ಪನ್ನವಾಗ್ತಕ್ಕಂತಹ ಈ ಸ್ವರಮಂಡಲ ಎಂಬತಕ್ಕಂಥದ್ದೇನಿದೆ ಆ ಸ್ವರಗಳ ಸಂಗ್ರಹವನ್ನು ನಾಲಿಗೆಯಲ್ಲಿ ಜೀವ ಉಚ್ಚಾರಣೆಯನ್ನು ಮಾಡುವ ಮೂಲಕ ಆ ಶಬ್ದಾವಳಿಗಳನ್ನು ಸ್ವರಗಳ ರೂಪದಲ್ಲಿ, ಮಾತಿನ ರೂಪದಲ್ಲಿ, ಸ್ವರಗಳ ರೂಪದಲ್ಲಿ, ಅನ್ಯ ಅಥವಾ ಧ್ವನಿಗಳ ರೂಪದಲ್ಲಿ ಈ ದೇಹದಿಂದ ಹೊರಗಡೆ ತರುತ್ತೆ. ವಿಶುದ್ಧಿ ಚಕ್ರ ಈ ಬ್ರಹ್ಮಾಂಡದ ಒಂದು ಸ್ಥಿತಿಯೊಂದಿಗೆ ಕನೆಕ್ಟಿವಿಟಿ ಇದ್ದು, ಅನಾಹದ ನಾದಗಳೊಂದಿಗೆ ಕನೆಕ್ಟಿವಿಟಿ ಇದ್ದು, ಬ್ರಹ್ಮಾಂಡದೊಳಗೆ ಇರ್ತಕ್ಕಂಥ ಈ ದೇಹ, ಈ ದೇಹದಲ್ಲಿ ಇರ್ತಕ್ಕಂತಹ ಆ ಶಬ್ದಚಕ್ರ, ವಿಶುದ್ಧಿ ಚಕ್ರ, ಆ ವಿಶುದ್ಧಿ ಚಕ್ರದಲ್ಲಿ ಇರ್ತಕ್ಕಂತಹ ವಿಷಯಗಳನ್ನು, ಸ್ವರಗಳನ್ನು ನಾಲಿಗೆ ಎಂಬತಕ್ಕಂತಹ ಸಾಧನ.
ಮಾತನಾಡುವ ಮೂಲಕ ಆ ಧ್ವನಿಯನ್ನು ಹೊರಗೆ ಚೆಲ್ಲುತ್ತೆ. ಈ ಕಾರಣದಿಂದ ಜೀವಗಳು ಭೂಮಿಯ ಮೇಲೆ ಚಲಿಸಲು, ಭೂಮಿಯ ಮೇಲೆ ಕಾರ್ಯವನ್ನು ಮಾಡಲು ಪರಸ್ಪರ ಜೀವಿಗಳ ಜೊತೆಗೆ ಜೀವನ ಈ ಸಂಗಮ ಎಂಬತಕ್ಕಂಥದ್ದೇನಿದೆ, ಈ ಜೀವನ ಸಂಯೋಜನೆ ಎಂಬತಕ್ಕಂಥದ್ದೇನಿದೆ, ಈ ಜೀವನದ ಸಾಮರಸ್ಯ ಎಂಬತಕ್ಕಂಥದ್ದೇನಿದೆ, ಅದು ನಡೀತಕ್ಕಂಥದ್ದು. ಆ ಜೀವನದ ಕಾರ್ಯಾವಳಿಗಳು ನಡೀತಕ್ಕಂಥದ್ದು ಈ ಧ್ವನಿ ತರಂಗಗಳ ಮೂಲಕ. ಇಲ್ಲದಿದ್ದರೆ ಮಾತನಾಡದೇ ಇದ್ದರೆ ಮನುಷ್ಯನಿಗೆ ಏನು ಆಚರಣೆ ಮಾಡಬೇಕು, ಈ ದೇಹ, ಈ ಜೀವಿತ ಶಕ್ತಿ ಏನನ್ನು ಹೇಳ್ತಾ ಇದೆ, ಯಾವ ಒಂದು ಉದ್ದೇಶವನ್ನು ಹೊಂದಿದೆ ಎಂಬತಕ್ಕಂಥದ್ದು ಗೊತ್ತೇ ಆಗೋದಿಲ್ಲ. ಆ ಕಾರಣದಿಂದ ವಿಶುದ್ಧಿ ಚಕ್ರದ ಆ ಒಂದು ಅಗೋಚರ ಶಕ್ತಿ ಈ ಜೀವವನ್ನು ಭೂಮಿಯ ಮೇಲೆ ಸಂಚರಿಸಲು, ಅಂದರೆ ನಡೆಯಲು, ಕ್ರಮಶಃ ಜೀವನ ಅಂತ ನಾವು ಅದಕ್ಕೆ ಕರಿತೇವೆ, ಆ ಜೀವನವನ್ನು ನಡೆಸಲು ಮತ್ತು ಮುಂದುವರಿಸಲು ಸಹಕಾರಿಯಾಗಿರ್ತಕ್ಕಂಥದ್ದೇ ಈ ಒಂದು ಸ್ವರ. ಆ ಸ್ವರಕ್ಕೆ ಸಾಧನ ಅಂದರೆ ಈಗ ಒಂದು ಬೋರ್ವೆಲ್ ಇದೆ, ಭೂಮಿಯಲ್ಲಿ ನೀರಿದೆ, ಆ ನೀರನ್ನು ನಾವು ಹೊರಗೆ ತೆಗಿಬೇಕಂದ್ರೆ ಅದನ್ನು ಹಾಗೆ ತಥಾಸ್ತು ನೀರು ಹೊರಗಡೆ ಬಂದುಬಿಡಲಿ ಅಂತಂತ ಹೇಳ್ಕೊಂಡು ತೆಗೀಲಿಕ್ಕಾಗೋದಿಲ್ಲ. ಅದಕ್ಕೆ ಅದರದ್ದೇ ಆದಂಥ ಒಂದು ಮಾಪನ ಎಂಬತಕ್ಕಂಥದ್ದು ಬೇಕು. ಇನ್ಸ್ಟ್ರುಮೆಂಟ್ ಅಂತ ಕರಿತೇವೆ. ಆ ಇನ್ಸ್ಟ್ರುಮೆಂಟ್ ಯಾವುದು? ಅದು ಬೋರ್ವೆಲ್. ಈಗ ಹ್ಯಾಂಡ್ಲ್ ಮೂಲಕ ಹಿಂದೆ ಎಲ್ಲ ಇದ್ದು ಹ್ಯಾಂಡ್ಲ್ ಮೂಲಕ ಈಗೆಲ್ಲ ನಲ್ಲಿ ಬಂದಿದೆ, ಪಂಪ್ ಸೆಟ್ ಬಂದಿದೆ, ಹಾಗೆ ಮೋಟರ್ಗಳು ನೀರನ್ನು ಮೇಲೆ ತೆಗಿತಕ್ಕಂಥ ಮೋಟ್ರ್ ಬಂದಿದೆ. ಆದರೆ ಮೊದಲು ಯಾವುದು ಹ್ಯಾಂಡ್ ಹ್ಯಾಂಡ್ ಮೂಲಕ ಅಂದರೆ ಕೈ ಮೂಲಕ ಆ ಒಂದು ಬೋರ್ವೆಲ್ಲಲ್ಲಿ ನೀರನ್ನು ತೆಗಿತಕ್ಕಂಥದ್ದು, ಹೊರಗಡೆ ತೆಗೆದು ಶ್ರಮವನ್ನು ಬಳಸಿ ನೀರನ್ನು ತೆಗಿತಕ್ಕಂಥದ್ದನ್ನು ನೀವು ನೋಡಿದರೆ, ಅದೇ ರೀತಿಯಾದಂಥ ಬೋರ್ವೆಲ್ಲನ್ನು ನೀವು ನಿಮ್ಮ ನಾಲಿಗೆಗೆ ಒಂದು ಸಂಯೋಜನೆ ಮಾಡ್ಕೋಬೇಕು, ಕಂಪೇರ್ ಮಾಡ್ಕೋಬೇಕು. ಯಾವ ಬೋರ್ವೆಲ್ ಮೂಲಕ ಭೂಮಿಯಲ್ಲಿ ಅಡಗಿರ್ತಕ್ಕಂಥ ನೀರನ್ನು ನೀವು ಹೊರಗಡೆ ತೆಗಿತಾ ಇದ್ರೋ, ಹಾಗೆ ವಿಶುದ್ಧಿ ಚಕ್ರದಲ್ಲಿ ಇರ್ತಕ್ಕಂಥ ಸ್ವರ ತರಂಗಗಳನ್ನು ಹೊರಗಡೆ ತೆಗಿತಕ್ಕಂಥದ್ದು, ಆ ಜೀವಕ್ಕೆ ಅನುಗುಣವಾಗಿ, ಚಲನೆಗೆ ಅನುಗುಣವಾಗಿ ಬೇಕಾಗಿರ್ತಕ್ಕಂಥ ಮಾತುಗಳನ್ನು ನಾಲಿಗೆ ಮೂಲಕ ಆ ಒಂದು ಶಕ್ತಿಯಿಂದ ಹೊರತೆಗಿತಕ್ಕಂಥದ್ದು ಈ ನಾಲಿಗೆ ಆಗಿದೆ. ಅಂದರೆ ಈ ನಾಲಿಗೆ ದೇಹವನ್ನು, ಅದರಲ್ಲಿ ವಿಶೇಷವಾಗಿ ಈ ಜೀವವನ್ನು ನಡೆಸ್ತಕ್ಕಂತಹ ಸಾಧನ ಎಂಬತಕ್ಕಂಥದ್ದು ಹೌದು. ಹೀಗಿದ್ದಾಗ ಜೀವದ ಶಕ್ತಿಯನ್ನು ತಿಳಿಯೋದು ಹೇಗೆ? ಈಗ ಜೀವ ನಡೀತಾ ಇದೆ, ನುಡಿತಾ ಇದೆ, ಜಾಗೃತವಾಗಿದೆ ಅಂದರೆ ಆ ನಾಲಿಗೆಯಲ್ಲಿ ಚಲನೆ ಎಂಬತಕ್ಕಂಥದ್ದು ಇರುತ್ತೆ ಅಂತ ಆಯಿತು. ಈ ನಾಲಿಗೆಯನ್ನು ಚಲನೆ ಮಾಡೋದು ಯಾವುದು? ಜೀವ. ಈ ಜೀವಕ್ಕೆ ಯಾವುದು ಈ ಭೂಮಿ ಮೇಲೆ ಕಾರ್ಯಗಳು ಬೇಕು? ಈಗ ಉದಾಹರಣೆಗೆ, ಈಗ ನೀವು ಯಾವುದೋ ಒಂದು ವಸ್ತುವನ್ನು ಖರೀದಿ ಮಾಡಬೇಕು ಅಂತ ಇಟ್ಕೊಳ್ಳಿ. ನನಗೆ ಆ ಒಂದು ವಸ್ತುವನ್ನು ಕೊಡಿ, ಯಾವುದೋ ಒಂದು ಅಂಗಡಿಗೆ ಹೋದ್ರಿ, ನನಗೆ ಇಂತಹ ಒಂದು ವಸ್ತು ಕೊಡಿ ಅಂತ ಕೇಳಿದ್ರಿ. ಆ ವಸ್ತುವನ್ನು ಕೊಡಿ ಅಂದರೆ ನಿಮ್ಮ ಜೀವಕ್ಕೆ ಬೇಕು ಅಲ್ವೇ? ಜೀವಕ್ಕೆ ಯಾವುದು ಬೇಡ ಅದನ್ನೇನು ಅದು ಕೇಳ್ತಾ ಇಲ್ಲ. ಈಗ ಜೀವಕ್ಕೆ ಯಾವುದೋ ಒಂದು ವಸ್ತು, ಒಂದು ಸಿಹಿ ತಿಂಡಿ ಅಂತಂತ ಇಟ್ಕೊಳ್ಳೋಣ, ಆ ಒಂದು ತಿಂಡಿಯನ್ನು ಕೊಡಿ ಅಂತ ಕೇಳ್ತು. ಅಥವಾ ಇನ್ಯಾವುದೋ ಒಂದು ವಸ್ತುಗಳು ಅಂತ ಇಟ್ಕೊಳ್ಳೋಣ, ಅದು ಯಾವುದೋ ಒಂದು ದಿನಸಿ ಇತ್ತು ಅಂತ ಇಟ್ಕೊಳ್ಳಿ, ದಿನಸಿ ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು, ಆ ಒಂದು ವಸ್ತು ತಗೊ, ಅಥವಾ ಇನ್ಯಾವುದೋ ಒಂದು ವಸ್ತುಗಳು ಬೇಕಾ, ಹೀಗೆ ಯಾವುದಾದ್ರೂ ಜೀವಕ್ಕೆ ಏನು ಬೇಕು? ಈಗ ಯಾವುದೋ ಒಂದು ವಾಹನಗಳು ತಗೊಳ್ತು, ಅಥವಾ ವಸ್ತುಗಳನ್ನು ತಗೊಳ್ತು, ಒಂದು ಬಟ್ಟೆಗಳನ್ನು ತಗೊಳ್ತು, ಒಂದು ಫೋನನ್ನು ತಗೊಳ್ತು, ಒಂದು ಲ್ಯಾಪ್ಟಾಪ್, ಏನಾದರೂ ಒಂದು ತಗೊಳ್ತು ಅಂದರೆ ಇಲ್ಲಿ ಗಮನಿಸಿ, ಇಷ್ಟೆಲ್ಲ ವಿಷಯಗಳು, ಆರೇಳು ವಿಷಯಗಳೇನು ಬಂದು ಇದೆಲ್ಲವೂ ಕೂಡ ಜೀವದ ಕಾರ್ಯಗಳಿಗೆ ಬೇಕಾಗಿರ್ತಕ್ಕಂಥದ್ದು.
ಆ ಜೀವ ಅದರ ಜೊತೆಗೆ ಆಟ ಆಡ್ತಕ್ಕಂಥದ್ದೇನಿಲ್ಲ. ಆ ಜೀವದ ಕಾರ್ಯಕ್ಕೆ ಬೇಕು, ಒಂದು ಸೇವಿಸಲಿಕ್ಕೆ, ಒಂದು ಕಾರ್ಯ ಮಾಡಲಿಕ್ಕೆ, ಒಂದು ಮನೆಯ ಒಂದು ಆಹಾರ ತಯಾರು ಮಾಡಲಿಕ್ಕೆ ಅಲ್ವಾ. ಈ ರೀತಿಯಾಗಿ ಒಂದು ಜೀವಕ್ಕೆ ಬೇಕು. ಅಂದರೆ ಈ ನಾಲಿಗೆಯನ್ನು ಬಳಸ್ತಕ್ಕಂಥದ್ದು ಯಾವುದು? ಜೀವ. ಹಾಗಾಗಿ ಈ ಜೀವದ ಪ್ರಾಬಲ್ಯವನ್ನು ಈ ನಾಲಿಗೆ ಯಾವ ರೀತಿಯಾಗಿ ಮಾತನಾಡುತ್ತೆ ಅದರ ಆಧಾರವಾಗಿ ತಿಳಿಬೋದು. ನೀವು ಗಮನಿಸಿ, ಜೀವ ಸಕ್ಷಮವಾಗಿದ್ದರೆ ಆ ಮನುಷ್ಯ ಸಾಯೋದಿಲ್ಲ. ಏ ಮಾತೇ ಆಡ್ತಾ ಇಲ್ಲ, ಅವ್ರು ಇನ್ನೇನು ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ. ಯಾರು ಸತ್ತೋಗ್ತಕ್ಕಂಥ ಸಂದರ್ಭದಲ್ಲಿ ಮಾತೇ ಆಡ್ತಾ ಇಲ್ಲ ಅಂದರೆ ಜೀವ ಅಶ್ ಅಷ್ಟು ಶಕ್ತಿಯುತವಾಗಿಲ್ಲ, ಸಾಕಾರವಾಗಿಲ್ಲ. ಇದನ್ನು ಕೂಡ ಮನುಷ್ಯ ಜೀವಿತ ಇರ್ತಕ್ಕಂಥವ್ರು ಕೂಡ ತನ್ನನ್ನು ತಾನು ಪರಿಶೀಲನೆ ಮಾಡ್ಕೋಬೋದು. ಯಾವಾಗ ಮಾತಿನಲ್ಲಿ ತೊದಲುವಿಕೆ ಬರುತ್ತೆ ಆ ಸಂದರ್ಭದಲ್ಲಿ ಜೀವದ ಜೊತೆಗೆ ನೇರ ನಾಲಿಗೆ ಕನೆಕ್ಟಿವಿಟಿ ಇದ್ದರೂ ಕೂಡ ಅದನ್ನು ಬಳಕೆ ಮಾಡ್ತಕ್ಕಂತಹ ಶಕ್ತಿ ಇರೋದಿಲ್ಲ ಅಂತ ಅರ್ಥ. ಯಾವಾಗ ಮಾತನ್ನು ಆಡಲಿಕ್ಕೆ ಆಗೋದಿಲ್ಲ, ಸ್ವರನೇ ಹೊರಡೋದಿಲ್ಲ. ಅಂದರೆ ಈಗ ಬೋರ್ವೆಲ್ಲು ಆ ಒಂದು ನೀರಿಗೆ ಕನೆಕ್ಟಿವಿಟಿ ಇದ್ದರೆ ಅದಕ್ಕೊಂದು ಚೈನ್ ಹಾಕಿರೋರು ಹಿಂದೆ, ಆ ಒಂದು ನೀರಿಗೆ ಕನೆಕ್ಟಿವಿಟಿ ಇದ್ದರೆ ಆ ಚೈನಿನ ಮೂಲಕ ಮೇಲ್ಗಡೆ ಆ ಒಂದು ಈ ಒಂದು ಪಾತ್ರೆ ಮೂಲಕ ನೀರನ್ನು ಹೊರಗಡೆ ತಂದಂತೆ ಅಲ್ವಾ. ಆ ಚೈನಿನ ಮೂಲಕ ಆ ಚೈನ್ ಕಟ್ಟಾಗ್ಬಿಟ್ಟಿದೆ, ಈಗ ಹೇಗೆ ಬರುತ್ತೆ? ಬೋರ್ವೆಲ್ ಹಾಳಾಗೋಗ್ಬಿಟ್ಟಿದೆ, ಅದನ್ನು ರಿಪೇರಿ ಮಾಡಿಸ್ಬೇಕು. ಹಾಗೆ ನಾಲಿಗೆ ಕೂಡ ಏನಾದರೂ ಬಾಧೆಗೊಳಗಾಗಿದ್ದರೆ, ಅದರಲ್ಲಿ ವಿಶೇಷವಾಗಿ ಜೀವ ಬಾಧೆಗೊಳಗಾಗಿದ್ದರೆ ಆ ನಾಲಿಗೆ ಮೂಲಕ ಈ ಮಾತುಗಳ ಸಂಗ್ರಹ ಏನಿದೆ, ಧ್ವನಿ ಸಂಗ್ರಹ ಏನಿದೆ, ಈ ಧ್ವನಿಯ ಶಕ್ತಿ ಏನಿದೆ, ಆ ಶಕ್ತಿಯನ್ನು ಉತ್ಪನ್ನ ಮಾಡಲಿಕ್ಕಾಗೋದಿಲ್ಲ, ಉತ್ಪನ್ನ ಮಾಡಿ ಹೊರಗಡೆ ಕೇಳಿಸ್ಲಿಕ್ಕೆ ಶಕ್ ಆಗೋದಿಲ್ಲ ನಾಲ್ಗೆಗೆ. ಆ ಸಂದರ್ಭದಲ್ಲಿ ಕಾರಣ ಜೀವ, ಜೀವದ ಪ್ರಾಬಲ್ಯತೆ. ಈ ರೀತಿಯಾಗಿ ಪ್ರತಿಯೊಬ್ಬ ಮನುಷ್ಯರು ಕೂಡ ಏನು ಆ ನಾಲ್ಗೆ ಮೂಲಕ ಮಾತನಾಡುವುದನ್ನು ಗಮನಿಸ್ಬೋದು. ಯಾರು ತೊದಲಿಸ್ತಾರೆ, ಮಾತನಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ವರ ಸ್ವರತರಂಗ ಶಾಸ್ತ್ರ ಅಂತ ನಾವು ಕರೀತೇವೆ ಇದಕ್ಕೆ. ಯಾವ ಮನುಷ್ಯನ ಜೀವಶಕ್ತಿ ಏನಾಗಿದೆ, ಯಾರಾದರೂ ಆ ಜೀವವನ್ನು ಒಳಗಡೆಯಿಂದ ಹಿಡಿದಿಟ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳಿ, ಆಗ ಅದು ಆರಾಮದಾಯಕವಾಗಿ, ಸ್ವತಂತ್ರವಾಗಿ, ಸಂಪೂರ್ಣ ಶಕ್ತಿಯುತವಾಗಿ ಅದು ಮಾತನಾಡೋದಿಲ್ಲ. ಆ ಜೀವ ಚೆನ್ನಾಗಿರುತ್ತೆ, ಆದರೆ ಶಕ್ತಿಯುತವಾಗಿ ಮಾತಾಡೋದಿಲ್ಲ. ಆ ಟೈಮಲ್ಲಿ ಗದ್ಗದ ಧ್ವನಿ ಅಂತ ಹೇಳ್ತೇವೆ. ಅದನ್ನು ನಾವು ದುಃಖದಲ್ಲಿದ್ದಾಗ ಮನುಷ್ಯನ ಕೇಳ್ತೇವೆ. ಹಾಗೆ ಒಂದು ಕೋಪದ ಧ್ವನಿ ಅಂತ ಕೇಳ್ತೇವೆ. ಮನುಷ್ಯ ಕೋಪದಲ್ಲಿದ್ದಂತಹ ಸಂದರ್ಭದಲ್ಲಿ ನಾವು ಕಾಣ್ತೇವೆ. ಹಾಗೆ ಇನ್ನೊಂದು ಜೀವ ಅದನ್ನು ಹಿಡಿದಿಟ್ಕೊಂಡಿದ್ರೆ ಆ ಮಾತಿನಲ್ಲಿ ತೊಡರುವಿಕೆ, ಭಯ, ಇದನ್ನು ನಾವು ಕಾಣ್ತೇವೆ. ಈ ಸ್ವರತರಂಗ ಶಾಸ್ತ್ರದ ಮೂಲಕ ಈ ಅಂಶಗಳನ್ನು ನಾವು ಪರಿಗಣಿಸ್ತೇವೆ. ಹಾಗಿದ್ದಾಗ ಯಾವುದೇ ಒಬ್ಬ ಮನುಷ್ಯ ಜೀವಗಳಿಂದ ಬಾಧಿತವಾಗಿರಲಿ, ಅಂದರೆ ಬೇರೆ ಆತ್ಮಗಳಿಂದ ಬಾಧಿತವಾಗಿರಲಿ, ಅಥವಾ ಅಥವಾ ಸ್ವಯಂ ಜೀವವೇ ಯಾವುದಾದ್ರೂ ರೋಗ ರುಜಿನಿಗೆ ತುತ್ತಾಗಿ, ಅಂದರೆ ದೇಹದಲ್ಲಿ ಯಾವುದಾದ್ರೂ ರೋಗ ರುಜಿನಗಳಿದ್ದರೆ ಆ ಜೀವಕ್ಕೆ ಆಧಾರ ಅಲ್ವಾ ಈ ದೇಹ, ರೋಗ ರುಜಿನಗಳಿದ್ದರೆ ಜೀವವೂ ಕೂಡ ಅಶಕ್ತವಾಗಿರುತ್ತೆ. ಆ ಸಂದರ್ಭದಲ್ಲಿ ಆ ಧ್ವನಿಯನ್ನು ಉತ್ಪತ್ತಿ ಮಾಡಲಿಕ್ಕೆ ಆಗೋದಿಲ್ಲ. ಹೊರಗಡೆ ಕೇಳಿಸ್ಲಿಕ್ಕೆ ಧ್ವನಿ ಕೇಳಿಸ್ಬೇಕಲ್ವ, ಅದನ್ನು ಉತ್ಪತ್ತಿ ಮಾಡಲಿಕ್ಕೆ ಧ್ವನಿಗೆ ಆಗ ನಾಲ್ಗೆಗೆ ಆಗೋದಿಲ್ಲ. ಆ ತರಂಗಗಳ ಸಂಯೋಜನೆಯನ್ನು ಮಾಡಲಿಕ್ಕೆ ಆ ಮಿಶ್ರಣ ಪದಗಳ ಅಕ್ಷರಗಳ ಮಿಶ್ರಣವನ್ನು ಮಾಡಿ ಹೊರಗಡೆ ಧ್ವನಿ ತರಲಿಕ್ಕೆ ನಾಲ್ಗೆಗೆ ಆಗೋದಿಲ್ಲ. ಅಂದರೆ ಅದಕ್ಕೆ ಸಹಕಾರವನ್ನು ಜೀವ ಕೊಟ್ಟಿರೋದಿಲ್ಲ ಅಂತ ಅರ್ಥ. ಈ ರೀತಿಯಾಗಿ ಯಾರ ಒಬ್ಬರ ಮಾತು ಮಾರ್ಗದ ಮೂಲಕ, ಅವರ ನಾಲಿಗೆ ಮೂಲಕ ಅವರ ಜೀವಶಕ್ತಿಯನ್ನು ಅಳಿಬೋದು. ಒಂದು ತೊದಲಿಸ್ತಕ್ಕಂಥದ್ದು, ಒಂದು ಕಡಿಮೆ ಮಾತನಾಡ್ತಕ್ಕಂಥದ್ದು, ಅಥವಾ ಒಂದು ಅಶಕ್ತವಾಗಿರ್ತಕ್ಕಂಥದ್ದು, ಒಂದು ಭಯದಿಂದ, ದುಃಖದಿಂದ, ಸಂಕಟದಿಂದ ಅಥವಾ ಕ್ರೋಧದಿಂದ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ನಾಲಿಗೆಗಳಲ್ಲಿ ತೊಡರುವಿಕೆ ಅಂತ ನಾವು ಕಾಣ್ತೇವೆ. ಅದಕ್ಕೆ ನಾಲಿಗೆ ತೊಡರಿಸುತ್ತೆ ಅಂತ ಹೇಳ್ತಾರೆ, ಅಥವಾ ಮಾತು ಸರಿಯಾಗಿ ಬರೋದಿಲ್ಲ ಅಂತ ಹೇಳ್ತಾರೆ. ತೊದಲಿಸುವಿಕೆ, ತೊಡರು ಅಲ್ಲ, ತೊದಲು, ತೊದಲು ನುಡಿ ಅಂತ ಅದಕ್ಕೆ ಕರೀತಾರೆ. ಆ ರೀತಿಯಾಗಿ ಏನಾಗುತ್ತೆ ಅದಕ್ಕೆ ಕಾರಣ ಈ ಒಂದು ಜೀವ ಮತ್ತು ನಾಲ್ಗೆಗೆ ಕನೆಕ್ಟಿವಿಟಿ ಇರ್ತಕ್ಕಂಥ ಈ ಒಂದು ಶಕ್ತಿ, ಈ ತರಂಗಗಳ ಸಂಯೋಜನೆಯನ್ನು ಮಾಡ್ತಕ್ಕಂಥ ಶಕ್ತಿ ಏನಿದೆ ಅದರ ಸಂಪರ್ಕ ನಾಲ್ಗೆಗೂ ಜೀವಕ್ಕೂ ಸಕ್ಷಮವಾಗಿ ಇರೋದಿಲ್ಲ. ಅದಕ್ಕೋಸ್ಕರ ಯಾರಿಗೂ ನಾಲ್ಗೆ ಇದ್ರೂ ಕೂಡ ಮಾತಾಡ್ಲಿಕ್ಕಾಗೋದಿಲ್ಲ. ನಾಲ್ಗೆ ಅಂತೂ ಇರುತ್ತಲ್ವ ಮನುಷ್ಯರಿಗೆ, ಬೇಕಾದ್ರೆ ಮಾತು ಬರ್ದಿದ್ದವ್ರನ್ನ ನೀವು ನೋಡಿ, ಅವ್ರಿಗೆ ನಾಲ್ಗೆ ಇರುತ್ತೆ, ಆದರೆ ಜೀವ ಆ ಕನೆಕ್ಟಿವಿಟಿಯನ್ನು ಹೊಂದಿರೋದಿಲ್ಲ, ಪ್ರಾಬಲ್ಯತೆಯನ್ನು ಹೊಂದಿರೋದಿಲ್ಲ. ಆ ನಾಲ್ಗೆಯನ್ನು ಬಳಕೆ ಮಾಡ್ಕೊಳ್ತಾ, ನಾಲ್ಗೆ ಬಳಕೆಯನ್ನು ಮಾಡ್ಕೊಳ್ಳಿಕ್ಕೆ ಆ ಒಂದು ಸ್ಥಿರತೆ ಮತ್ತು ಒಂದು ಪ್ರಾಬಲ್ಯ ಶಕ್ತಿ ಇರೋದಿಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಗಮನಿಸಿ, ಮಾತುಗಳ ಒಂದು ಸಕ್ಷಮ ಸ್ಥಿತಿಯನ್ನು ನಾವು ದೇಹದಲ್ಲಿ ಅನಾರೋಗ್ಯ ಸ್ಥಿತಿ ಇದ್ದರೆ, ಮಾನಸಿಕ ಸ್ಥಿತಿ ಇದ್ದರೆ, ಮಾನಸಿಕ ಸಮಸ್ಯೆ ಸ್ಥಿತಿ ಇದ್ದರೆ, ಹಾಗೆ ಆತ್ಮಗಳ ಸಮಸ್ಯೆ ಸ್ಥಿತಿ ಇದ್ದರೆ ಈ ಪ್ರಾಬಲ್ಯತೆಯನ್ನು ನಾವು ಕಾಣೋದಿಲ್ಲ. ಹಾಗೆ ನಿಮ್ಮನ್ನು ನೀವು ಚೆಕ್ ಮಾಡ್ಕೋಬೋದು, ಪ್ರಾಬಲ್ಯತೆ ಇಲ್ಲ, ನಿಮಗೆ ಮಾತನಾಡಲಿಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ಈ ರೀತಿಯಾದಂಥ ಯಾವುದೋ ಲಕ್ಷಣಗಳು ಇದೆ, ಅಥವಾ ಬಾಯೇ ಬಿಡ್ಲಿಕ್ಕೆ ಆಗ್ತಾ ಇಲ್ಲ, ಸ್ವರನೇ ಬರ್ತಾ ಇಲ್ಲ ಅಂದರೆ ಯಾವುದೇ ಕಾರಣ ಇರ್ಬೋದು, ಭಯ, ದುಃಖ ಅಥವಾ ಕೋಪ ಅಥವಾ ಇನ್ಯಾವುದೋ ಸಮಸ್ಯೆ ಇರ್ಬೋದು. ಅಂಥ ಸಂದರ್ಭದಲ್ಲಿ ಜೀವ ಬಾಧೆಗೆ ಒಳಗಾಗಿದೆ. ಹಾಗಾಗಿ ನೀವು ಎಲ್ಲಿ ಪರಿಶೀಲನೆ ಮಾಡ್ಕೊಳ್ದಿದ್ರೂ ನಿಮ್ಮಲ್ಲಿ ನೀವು ಪರಿಶೀಲನೆ ಮಾಡ್ಕೊಳ್ಳೋ ಮೂಲಕ, ನಾಲಿಗೆ ಮಾತನಾಡುವ ಮೂಲಕ ನಿಮ್ಮ ಸ್ವರ ತರಂಗವನ್ನು ಪತ್ತೆ ಮಾಡ್ಬೋದು. ಅದು ಸಕ್ಷಮ ಇದ್ದರೆ ಜೀವ ಆರೋಗ್ಯಪೂರ್ಣವಾಗಿದೆ ಅಂತ ಇಟ್ಕೊಳ್ಳಿ. ಯಾವುದೇ ಸಮಸ್ಯೆಗಳನ್ನು ಕೂಡ ಅದು ನಿಭಾಯಿಸುತ್ತೆ, ಅಥವಾ ಯಾವುದೇ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ, ಅಥವಾ ಯಾವುದೇ ಜೀವನದ ಕಾರ್ಯಗಳನ್ನು ಅದು ಯಶಸ್ವಿಪೂರ್ವಕ ಮಾಡುತ್ತೆ ಅಂತ ಅರ್ಥ. ಇಲ್ಲ, ನಿಮಗೆ ಮಾತಿನಲ್ಲಿ ಪ್ರಾಬಲ್ಯತೆ ಇಲ್ಲ, ಯಾವುದೋ ಬಾಧೆಗಳಿದೆ, ಯಾವುದೋ ಸಮಸ್ಯೆ ಇದೆ ಅಂದರೆ ಜೀವವೇ ದೇಹದಲ್ಲಿ ಸಮಸ್ಯೆಗೆ ಒಳಗಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಚಿಕಿತ್ಸೆ, ದೈವಿಕ ಚಿಕಿತ್ಸೆಗಳನ್ನು ಅವಶ್ಯವಾಗಿ ಮಾಡ್ಕೋಬೇಕು. ಹಾಗೆ ಈ ಒಂದು ಮಾತ್ರೆ, ಔಷಧಿ ಇತ್ಯಾದಿ ಚಿಕಿತ್ಸೆಗಳನ್ನು ಕೂಡ ದೇಹದಲ್ಲಿ ರೋಗ ರುಜಿನ ಇದ್ದರೆ ಅದನ್ನು ಕೂಡ ಚಿಕಿತ್ಸೆಯನ್ನು ಮಾಡ್ಕೋಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ದೇಹದಲ್ಲಿನ ಈ ನಾಲಿಗೆಯ ಧ್ವನಿಯ ಮೂಲಕ ನಿಮ್ಮ ದೇಹದ ಜೀವದ ಶಕ್ತಿಯನ್ನು, ಅದರ ಉಳಿಯುವಿಕೆ, ಅಳಿಯುವಿಕೆ, ಅದರ ಸಾಮರ್ಥ್ಯವನ್ನು ಪರಿಶೀಲನೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಜೊತೆಗೆ ಈ ನಾಲಿಗೆಗೆ ಸಂಬಂಧಪಟ್ಟಂತೆ ಜೀವದ ವಿಚಾರಧಾರೆಯನ್ನು ತಾವು ಗಮನಿಸಬೇಕು. ಅಂದರೆ ಒಂದು ಭಕ್ತಿಗೀತೆ ಅಥವಾ ಭಾವಗೀತೆ ಅಥವಾ ಯಾವುದೋ ಒಂದು ದೇವರಿಗೆ ಸಂಬಂಧಪಟ್ಟಂತೆ ಚಿತ್ರಗೀತೆಯನ್ನು ತಾವು ಹಾಡ್ತಾ ಇದ್ದರೆ ಈ ಒಂದು ಸ್ವರ ತರಂಗದಲ್ಲಿ ಹೆಚ್ಚಿನ ಶಕ್ತಿ ಮತ್ತು ಪ್ರಾಬಲ್ಯತೆ ಬರುತ್ತೆ. ಅದರಲ್ಲಿ ವಿಶೇಷವಾಗಿ ದೇವರ ಸ್ಮರಣೆಯನ್ನು ಮಾಡ್ತಕ್ಕಂತಹ ನೀವು ಸ್ವರವನ್ನು ಬಳಸಿದ್ರೆ ಚಿತ್ರಗೀತೆಯೇ ಆಗಿರ್ಬೋದು, ಭಾವಗೀತೆ, ಭಕ್ತಿಗೀತೆಯೇ ಆಗಿರ್ಬೋದು, ದೇವರಿಗೆ ಸಂಬಂಧಪಟ್ಟಂತೆ ಆ ಸ್ವರವನ್ನು ಬಳಸೋದ್ರಿಂದ ಈ ಸ್ವರ ತರಂಗಗಳಲ್ಲಿ ಹೆಚ್ಚಿನ ಶಕ್ತಿಯನ್ನು ಪಡ್ಕೋಬೋದು ಮತ್ತು ಜೀವಕ್ಕೆ ಹೆಚ್ಚಿನ ಈ ಒಂದು ಅನಾಹದ ನಾದಗಳೇನಿರ್ತವೆ ಆ ನಾದದ ಶಕ್ತಿಯನ್ನು ಕೂಡ ಜೀವಕ್ಕೆ ತುಂಬಬಹುದು. ನಂತರದ ದಿನಗಳಲ್ಲಿ ಸ್ವರ ತರಂಗಗಳು ಅನುಕೂಲ ಸಕಾರಾತ್ಮಕ ಆಗುತ್ತೆ. ಪ್ರತಿದಿನ ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳು ಈ ರೀತಿಯಾಗಿ ಪ್ರಯತ್ನ ಮಾಡಿ ನಿಮ್ಮ ಸ್ವರದಲ್ಲಿ ಎಷ್ಟರ ಮಟ್ಟಿಗೆ ಪರಿವರ್ತನೆ ಆಗುತ್ತೆ ಎಂಬುದನ್ನು ನೀವು ನೋಡಿ. ಆಗ ಜೀವದ, ನಿಮ್ಮ ದೇಹದ ಜೀವದ ಶಕ್ತಿ ಕೂಡ ಹೆಚ್ಚುತ್ತೆ, ಕಾರ್ಯಾವಳಿಗಳನ್ನು ಕೂಡ ಮಾಡುತ್ತೆ, ಅನ್ಯ ಧಾರ್ಮಿಕ ಕಾರ್ಯಗಳನ್ನು, ಜೀವನದ ಕಾರ್ಯಗಳನ್ನು ಕೂಡ ಮಾಡಲಿಕ್ಕೆ ಅದು ಸಕ್ಷಮ ಆಗುತ್ತೆ ಎಂಬುದನ್ನು ನೀವು ಗಮನಿಸಬೇಕು. ನೀವು ನಿರಂತರ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಥವಾ ಒಂದು ಐದು ನಿಮಿಷ ಅಥವಾ ಎರಡು ನಿಮಿಷ ಈ ರೀತಿ ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಒಂದು ಐದು ನಿಮಿಷ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಈ ರೀತಿಯಾಗಿ ನೀವು ಒಂದೆರಡು ನಿಮಿಷ ಕೂಡ ನೀವು ಈ ಸ್ವರವನ್ನು ಬಳಸೋದ್ರಿಂದ ಜೀವಕ್ಕೆ ಶಕ್ತಿ ಬರುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.